ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ರೆಸಿಪಿ ಏನಂದ್ರೆ ತೆಳ್ಳನ್ ಗಿನ್ನ. ಈಗ ಆಲ್ರೆಡಿ ಒಂದು ಚಾನೆಲ್ ಮೇಲೆ ಗಟ್ಟನ್ ಗಿನ್ನ ಹೆಂಗೆ ಮಾಡೋದಂತ ಆ ರೆಸಿಪಿ ಹಾಕಿದ್ದೀನಿ. ಈಗ ಅದ ಹಾಲದಿಂದ ತೆಳ್ಳನ್ ಗಿನ್ನ ಹೆಂಗೆ ಮಾಡೋದಂತ ನೋಡು. ಅದಕ್ಕಿಂತ ಮೊದಲು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ತೆಳ್ಳನ್ ಗಿನ್ನ ಮಾಡಬೇಕಾಗಿತ್ತಂದ್ರೆ ಒಂದು ಮೂರನೇ ದಿವಸದ ಇಲ್ಲದ್ರೆ ನಾಲ್ಕನೇ ದಿವಸದಿಂದ ಹಾಲು ಇರ್ಬೇಕು ರೀ. ತೆಳ್ಳನ್ ಗಿನ್ನ ಮಾಡಬೇಕಾಗಿತ್ತಂದ್ರೆ ಒಂದನೇ ದಿವಸದಿಂದ ಎರಡನೇ ದಿವಸದಿಂದ ಹಾಲು ಇರ್ತಾವಲ್ಲ, ಅದು ಆಗೋದಿಲ್ಲ, ಅದು ಯೂಸೂ ಮಾಡಬಾರ್ದು ನಾವು. ಅಂದ್ರೆ ತೆಳ್ಳನ್ ಗಿನ್ನ ಮಾಡಬೇಕಾದ್ರೆ ನಾನಿಲ್ಲಿ ಮೂರನೇ ದಿವಸದಿಂದ ಹಾಲು ತೊಗೊಂಡೇನಿ. ಅದ್ರೊಳಗೆ ಒಂದು 50% ನಾವು ಹಾಲು ಗಿಣ್ಣದ ಹಾಲು ತೊಗೊಂಡ್ರೆ ಒಂದು 50% ಹಾಲು ನಮ್ಮ ಪ್ಯಾಕೆಟ್ ಹಾಲು ಅಥವಾ ಗೌಳಿ ಕಡೆ ಹಾಲು ತೊಗೊಂಡಿರ್ತೇವಲ್ಲ, ಅದು ಹಾಲು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಒಂದು ಸ್ಪೂನ್ ಅಥವಾ 1.5 ಸ್ಪೂನ್ ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡು ನಾವು ಅಂಬ್ರ ಮಾಡ್ತೇವಲ್ಲ, ಅಂಬ್ರ ಅಥವಾ ಅಂಬ್ಲಿ ಮಾಡ್ತೇವಲ್ಲ, ಆ ಥರ ಕಂಟಿನ್ಯೂ ಆಗಿ ನಾವು ತಿರ್ಕೊಂತನೇ ಇರ್ಬೇಕು. ಒಂದು ಸ್ವಲ್ಪನೂ ನಡಿ ಬಿಡಬಾರ್ದಂಗೆ ತಿರ್ವ್ಯಾಡ್ಕೋತ ಇರ್ಬೇಕು ನೋಡ್ರಿ. ಬಿಟ್ಟತಂದ್ರೆ ಹಾಲು ಗಟ್ಟಿ ಆಕಾವ. ಗಿನ್ನ ತಯಾರು ಆಗಕ್ಕೆ ಬಂತಂದ್ರೆ ಈ ಥರ ಗಟ್ಟಿ ಆಕೈತೆ ನೋಡ್ರಿ ಅಂಬ್ರಗತ್ಲೆ. ಆಯ್ತಂದ್ರೆ ಗ್ಯಾಸ್ ಆಫ್ ಮಾಡ್ಬೇಕ್ರಿ. ಆಮೇಲೆ ಇದನ್ನು ಸ್ವಲ್ಪ ಆರಕ್ಕೆ ಬಿಡಬೇಕು. ಹಾಲು ಸ್ವಲ್ಪ ಉಗುರು ಬೆಚ್ಚಗಾಗಿ ಇದ್ದು ಅಂದ್ರೆ ಅದ್ರೊಳಗನ ಸ್ವಲ್ಪ ಬೆಲ್ಲ ಕುಡ್ಸ್ಕೋಬೇಕ್ರಿ. ಬೆಲ್ಲ ನಮ್ದು ಪೌಡ್ರ್ ಬೆಲ್ಲ ಇರಲಿ ಅಥವಾ ಆರ್ಗ್ಯಾನಿಕ್ ಬೆಲ್ಲ ಇರ್ತದೆ, ಇಲ್ಲಾಂದ್ರೆ ನಮಗೆ ಇಷ್ಟ ಆಗಿತ್ತಂದ್ರೆ ನಾವು ಸಕ್ಕರೆನೂ ಮಿಕ್ಸ್ ಇದ್ರೊಳಗೆ ಮಾಡ್ಕೋಬೋದು. ಬಟ್ ಸಕ್ರೆಗಿಂತನೂ ಬೆಟ್ರ್ ಆಪ್ಷನ್ ಬೆಲ್ಲ, ಬೆಲ್ಲದಲ್ಲೇ ಟೇಸ್ಟಿ ಆಕತ್ರಿ. ಆಮೇಲೆ ಲಾಸ್ಟ್ಗೆ ಇದ್ರೊಳಗೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಂಡು ಅದನ್ನು ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಎಲ್ಲ ಮಾಡ್ಕೊಂಡು ಆದ್ಮೇಲೆ ಇದು ಚಪಾತಿ ಜೊತೆ ಹಚ್ಕೊಂಡು ತಿನ್ನಕ್ಕೆ ನಮ್ದು ಗಿನ್ನ ರೆಡಿ. ಗಿನ್ನದ ಹಾಲು ಅಂದ್ರೆ ಎಮ್ಮೆ ಅಥವಾ ಹಸು ಕರ ಕೊಟ್ಟಿರ್ತಾವಲ್ಲ, ಅದು ಮೊದಲೇ ಎರಡನೇ ದಿವ್ಸದಿಂದ ಬಿಟ್ಟು ನಾವು ಮೂರನೇ, ನಾಲ್ಕನೇ, ಐದನೇ, ಆರನೇ ದಿವ್ಸ ತನಕನೂ ಮಾಡ್ಕೋಬೋದು. ಈ ರೆಸಿಪಿ ನಿಮ್ಗೆ ಹೆಂಗೆ ಅನಿಸ್ತಂತ ಹೇಳಿ. ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮತ್ತು ಕಮೆಂಟ್ ಮಾಡಿರಿ. ಇಲ್ಲಿವರೆಗೆ ನೋಡಿದ್ದಕ್ಕೆ ಧನ್ಯವಾದ.